ಮುಗಿತೇನ ಮೋಸ ಮಾಡಿ ಹಿಡಿದಾರ ನಮ್ಮ ಹುಲಿನ ಎಣ್ಣ ಇದರಿಗೆ ಮಾಡಲಿಲ್ಲ ಸೂರ್ಯ ಇದರಿಗೆ ಮಾಡಲಿಲ್ಲ ಸೂರ್ಯ ಜರ್ಕರ್ ಇದ್ರ ಬಂದು ಸೂರ್ತನ ತೋರಿಸಿದ್ರ ಯಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಮನಿಗೊಬ್ಬ ಹುಂಟ್ಲಂದಿ ರಾಯಣ್ಣ ನಂದ ಗಡಕ ಬಿತ್ತೋ ಸೂರ್ಯನ್ ಕಿರಣ ಮನಿಗೊಬ್ಬ ಹುಂಲಂತೆ ರಾಯಣ್ಣ ನಂದ ಗಡಕ ಬಿತ್ತೋ ಸೂರ್ಯನ್ ಕಿರಣ

ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸತರೊಳಗ ಬಂತು ಆಗಸ್ಟ್ ಹದಿನೈದರ ಜನವರಿ ಇಪ್ಪತ್ತಾರ ಕತ ಮರಣ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ ಗಣರಾಜ್ಯೋತ್ಸವ ಕಲ್ಲಾದ ದಿನ ದೇಶಕ್ಕೆ ಕೊಟ್ಟೆಲ್ಲ ನಿಲ್ಲಿ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದು ಕೊಟ್ಟಾರ ನಿಂಗಣ್ಣ ಹಾಡು ಬರೆದು ಕೊಟ್ಟಾರ ನಿಂಗಣ್ಣ ಯಾರು ദേശക്ക കൊല്ലല്ല നിന്നു പ്രണ നാടീഗി തന്നെല്ല ബഹുമാനക്ക കൊട്ടല്ല പ്രാണ പ്രണ നാടീഗന് ബഹുമാന கொல்ல பிரீகி தந்தெல்ல பகுமான கண்டதைய குண்டி பைல்வானு பரப்போ நின்னா கண்டதையுண்ட பைல்வான ஹுட்டு பரோகோ நின்வான ಸಿಂಹದ ಹಂಗ ಮಾಡಿ ಖರ್ಚಾನ ಮೆರೆಸಿ ತೂರ ಕೀರ್ತಿಯ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಚೆನ್ನಮ್ಮ ರಾಣಿ ಪಡದಾಳ ಮಗನ ಉಳಿಸಲು ಕಿತ್ತೂರ ಸಂಸ್ಥಾನ ಯಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡೀಗಿ ತಂದೆಲ್ಲ ಬಹುಮಾನ ಬಲಗೈ ಪಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಗೈ ಪಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ಸರಿ ತನ್ನ ದೇಶಕ್ಕ ಕೊಟ್ಟಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದಯವಿಟ್ಟು ತಮ್ಮಲ್ಲಿ ನಾ ಕೇಳ್ಕೊಳ್ದಿಷ್ಟೇ ಈ ನುಡಿ ನಾ ಈಗೇನ್ ಹಾಡ್ತೇನೆ ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮೊನ್ನೆ ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಅಡಿಟ್ ಮಾಡಿದ್ರೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳದಷ್ಟೇ ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕ ಬೆಳಗಾಂ ತಾವೆಲ್ಲರೂ ಕೂಡ ಕೂಡಷ್ಟೇ ರಾಯಣ್ಣ ಅವ್ರಿಗೆ ತಾವು ಮೊಬೈಲ್ ನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀ ಅಣ್ಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಇದು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ ದಯವಿಟ್ಟು ನಾ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸಬೇಕು ದಯವಿಟ್ಟು ಎಲ್ಲರೂ ಮೊಬೈಲ್ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗುದಿಲ್ಲ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದ್ರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಲೇಬೇಕು ದಯವಿಟ್ಟು ಧನ್ಯವಾದಗಳು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳನ್ನ bhuli na